ಅಫ್ಕೋರ್ಸ್ ರೋಸಿ ಒಂದಿಬ್ಬರು ಗೆಟಪ್ ಈ ಚಿತ್ರದಲ್ಲಿ ನಾನು ಹೇಳ್ಬೇಕಂದ್ರೆ ಎಲ್ಲರೂ ಹೀರೋಗಳೇ, ಎಲ್ಲ ಒಂದೊಂದು ಹೀರೋಗಳ ಗೆಟಪ್ ತೋರಿಸ್ತಾ ಇದ್ದಾರೆ ಡೈರೆಕ್ಟ್ರು. ನನಗೆ ನಾನು ಆ್ಯಕ್ಚುಲಿ ಚಿತ್ರ ಇವ್ರು ಹೇಳಿದಂಗೆ ಒಪ್ಕೊಳ್ಳೋಕೆ ಕಾರಣ ಒಂದು, ಡೈರೆಕ್ಟ್ರು ಫಸ್ಟ್ ಬಂದು ನನಗೆ ಯಾವುದು ಬೇರೆಯವ್ರು ಬಂದು ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಎಲ್ಲ ಕತೆ ಹೇಳಿ ಆಮೇಲೆ ಮಾತಾಡ್ತಾರೆ, ಫೈನಲ್ ಹೆಂಗೆ ಬರುತ್ತೆ ಗೊತ್ತಿಲ್ಲ, ಗೊತ್ತಿರಲ್ಲ. ಬಟ್ ಇವರು ಬರುವಾಗ ನನಗೆ ಒಂದು ಟೀಸರ್ ಥರ ಮಾಡಿ ಟೀಸರ್ದು ಒಂದು ಒಂದು ಪೋರ್ಷನ್ ಒಂದು ತ್ರೀ ಮಿನಿಟ್ಸ್ ಕಟ್ ಕೊಟ್ಟರು ನನಗೆ, ಇದು look and feel of the film ಅಂತ ಹೇಳಿ. ವೆರಿ ಇಂಪ್ರೆಸ್.
ರೋಸಿ ಏನಿವತ್ತು ಈ ಚಿತ್ರದ ನನ್ನ ಪೋಸ್ಟರ್ ಲಾಂಚ್ ಮಾಡ್ತಿದ್ದಾರೆ, ಬಹಳ ಖುಷಿ ಇದೆ. ಬಹಳ ವಿಭಿನ್ನವಾಗಿ ಮೂಡು ಬರ್ತಾ ಇರೋ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಮಾಡೋ ಒಂದು ಹಂಬಲ ಇತ್ತು. ಸೊ ಈ ವರ್ಷ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಕೊಡ್ತೇನೆ. ಆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳ ಕೆಲಸ ನಡೀತಾ ಇದೆ. ಆ, ಈ ಸಿನಿಮಾ ಮೂಲಕ ಹಾಗೆ ಮತ್ತೆ ಕಮ್ ಬ್ಯಾಕ್ ಅಂತ ಹೇಳ್ಬೋದು.
ಆವಾಗ ಒಂದು ಟೈಮಲ್ಲಿ ಫಿಲಮ್ಗೆ ಸಾಂಗ್ಸ್ಗೆ ಫ್ಯಾನ್ಸ್ ಥರ ಆಗಿದ್ವಿ ಸರ್. ಆ ಕಮ್ಬ್ಯಾಕ್ ಮಾಡಿಸ್ಬೇಕು, ಕೆಪಾಸಿಟಿ ಇರೋ ಆ್ಯಕ್ಟ್ರು ಯಾರೇನು ಹೆಂಗೆ ಯೂಸ್ ಮಾಡ್ಕೋಬೇಕು, ಯೂಸ್ ಮಾಡ್ಕೊಂಡಿಲ್ಲ ಅಂದರೆ ವೇಸ್ಟು. ಸೊ ಅದನ್ನು ಯೂಸ್ ಮಾಡ್ಕೊಳೋ ಥರ ಫಿಲಮು ಕ್ಯಾರೆಕ್ಟ್ರು ಇದ್ದಿದ್ದರಿಂದ ವಿ ಅಪ್ರೋಚ್ ಡಿಮ್, ಒಪ್ಕೊಂಡ್ರು. ಫೈನಲಿ ಲಾಸ್ಟ್ ಶೆಡ್ಯೂಲಲ್ಲೂ ಚೆನ್ನಾಗಿ ಬಂದಿದೆ ಸರ್ ಅವ್ರ ಪೋರ್ಷನ್ಸು. ಖುಷಿ ಇದೆ ಕಮ್ಬ್ಯಾಕ್ಗೆ.
ಎಲ್ಲರೂ ಹೇಳ್ದಂಗೆ ಒಂದು ಗ್ಯಾಂಗ್ಸ್ಟರ್ ಸಿನಿಮಾ. ಗ್ಯಾಂಗ್ಸ್ಟರ್ ಸಿನಿಮಾ ಅಂದಮೇಲೆ ನಿಮಗೆ ಗೊತ್ತಿರೋ ಹಾಗೆ ಒಂದು ಲಾರ್ಜ್ ಸ್ಕೇಲಲ್ಲಿ ಇರುತ್ತೆ. ಸೊ ಲಾರ್ಜರ್ ದನ್ ಲೈಫ್ ಅಂತ ಹೇಳ್ತೀವಲ್ಲ ಆ ರೀತಿ. ಸೊ ಲೈಕ್ ಸ್ಟಾರ್ ಕ್ಯಾಸ್ಟ್ ದೊಡ್ಡದು, and then number of action sequences ದೊಡ್ಡದು, and then night sequences, specially night sequences ಇರಬೇಕಾದ್ರೆ ಆ ಡಾರ್ಕ್ ಶೇಡ್ ಏನಿರುತ್ತೋ, ಲೈಕ್ ಅಂಡರ್ವರ್ಲ್ಡ್ ಅಂತ ಹೇಳಿದಾಗ ಡಾರ್ಕ್ ಶೇಡ್. ಸೊ ಕಥೆನ ಬಿಟ್ಕೊಡ್ತಿಲ್ಲ ಇಲ್ಲಿ ಯಾರು. ಸೊ ಅದೊಂದು ರೀಸನಿಂದ ಲೈಕ್ ಆ ಎಲಿಮೆಂಟ್ಸ್ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ ಅಷ್ಟೇ.
ಆ್ಯಕ್ಚುಲಿ ಲಾಸ್ಟ್ ಟೈಮ್ ಬಂದು ನಾವು ಒಂದು ಆ್ಯಕ್ಟರ್ನ ಹುಡುಕಾಡ್ತಾ ಇದ್ರಿ, ಬೇರೆ ಭಾಷೆಯಲ್ಲೇ ಹುಡುಕಾಡ್ತಾ ಇದ್ರಿ. ಬಟ್ ಶೂನ್ಯ ಸರ್ ಹೇಳಿದ್ರು, ಸರ್ ನಮ್ಮಲ್ಲೇ ಇದೆ ಸರ್, ನಾವು ಆಚೆ ಕಡೆ ಹೋಗಿ ಹುಡುಕಾಡ್ತಾ ಇದ್ರಿ ಅಂತ ಹೇಳಿದ್ರು. ಆ ಟೈಮಲ್ಲಿ ಬಂದು ಪ್ರಶಾಂತ್ ಸರ್ನ ನಾವು ಮೀಟ್ ಮಾಡಿದ್ರಿ, ಒಂದು ಸ್ಕ್ರೀನ್ ಟೆಸ್ಟ್ ಮಾಡಿದ್ರು ಅನಿಸುತ್ತೆ. ಪರ್ಫೆಕ್ಟ್ ಆಗಿದ್ರು ಸರ್, ನಮ್ಗೆ ಏನು ಬೇಕಾಗಿತ್ತು ಹಂಗೆ ಇತ್ತು. ಮತ್ತು ಫಸ್ಟ್ ಡೇ ನಾವು ಶೂಟ್ಗೆ ಹೋಗಿದ್ದೆ. ಸೊ ಲವ್ you sir, ತುಂಬ ತುಂಬ ಚೆನ್ನಾಗಿ ಬಂದಿದೆ.
ಅವ್ರ ಜೊತೆ ವರ್ಕ್ ಮಾಡ್ತಾ ಇರೋದಕ್ಕೆ as A D O P ಆಗಿ. ಆ, ಆಮೇಲೆ ಆ, ದೊಡ್ಡ ದೊಡ್ಡ ಆ್ಯಕ್ಟ್ರ್ ಇದ್ದಾರೆ. ನಾನು ಆ್ಯಕ್ಚುಲಿ ತುಂಬ ಜೂನಿಯರ್ ಆ್ಯಕ್ಚುಲಿ ಫಿಲಮ್ ಇದರಲ್ಲಿ ಕನ್ನಡ ಇಂಡಸ್ಟ್ರೀಲಿ. ಸೊ ಪ್ಯಾಷನೇಟ್ ಪ್ರೊಡ್ಯೂಸರ್ ಇದ್ದಾರೆ. ಟೆಕ್ನಿಕಲಿ ಎಲ್ಲೂ ಕಾಂಪ್ರಮೈಸ್ ಇಲ್ಲ. ಆಲ್ರೆಡಿ ಫಿಫ್ಟಿ ಪರ್ಸೆಂಟ್ ಶೂಟ್ ಆಗಿದೆ.